ಪ್ರಜಾ ವಿಮೋಚನಾ ಚಳವಳಿ ಸಮತವಾದ ಸಂಘಟನೆಯನ್ನು ಬಲಪಡಿಸುವ ಮತ್ತು ಗಟ್ಟಿಗೊಳಿಸುವ ಉದ್ದೇಶದಿಂದ ಪ್ರಜಾ ವಿಮೋಚನಾ ಚಳವಳಿ ಸಮತವಾದ ಸಂಘಟನೆಯಲ್ಲಿ ಇದ್ದ ಏಳು ಹಳೆಯ ಸದಸ್ಯರನ್ನು ಉಚ್ಚಾಟಿಸಿ ಮತ್ತು ನೂತನವಾಗಿ ಏಳು ಜನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂದು ಪ್ರಜಾ ವಿಮೋಚನಾ ಚಳವಳಿ ಸಮತವಾದದ ರಾಜ್ಯಾಧ್ಯಕ್ಷರೂ ಆದ ಭವಾನಿ ಪ್ರಸಾದ್ ರವರು ಆನೇಕಲ್ ಐಪಿಯಲ್ಲಿ ಆಯೋಜನೆ ಮಾಡಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು ಇನ್ಮುಂದೆ ಪ್ರಜಾ ವಿಮೋಚನಾ ಚಳವಳಿ ಸಮತವಾದ ಸಂಘಟನೆಯಿಂದ ಉಚ್ಚಾಟಿತ ಸದಸ್ಯರು ಯಾವುದೇ ಕಾರಣಕ್ಕೂ ಸಂಘದ ಲೆಟರೇಟ್ ಮತ್ತು ಐಡಿ ಕಾರ್ಡ್ಗಳನ್ನು ಬಳಸಬಾರದು ಮತ್ತು ಸಂಘಟನೆಯ ಹೆಸರಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಬಾರದು ಯಾರಾದರೂ ಸಂಘದ ಹೆಸರನ್ನು ದುರ್ಬಳಕೆ ಮಾಡಿದರೆ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುತ್ತಿವೆ ಅಂತ ಪ್ರಜಾ ವಿಮೋಚನಾ ಚಳವಳಿ ಸಮಾಜವಾದ ರಾಜ್ಯಾಧ್ಯಕ್ಷರು ಆದ ಭವಾನಿ ಪ್ರಸಾದ್ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ಸುದ್ದಿಗೋಷ್ಠಿ ಪ್ರಜಾ ವಿಮೋಚನಾ ಚಳವಳಿ ಸಮಾತವಾದ ಸಂಘಟನೆಯ ರಾಜ್ಯ ಗೌರವ ಅಧ್ಯಕ್ಷ ಸ್ವಾಮಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚನ್ನಕೇಶವ ರಾಜ್ಯ ಕಾರ್ಯದರ್ಶಿ ಮುನಿಕೃಷ್ಣ ರಾಜ್ಯ ಖಜಾಂಚಿ ಜಗದೀಶ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸುರೇಂದ್ರ ರಾಜ್ಯ ಕಾರ್ಯದರ್ಶಿ ಕೆಪಿ ಮಹೇಶ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಾಗವೇಣಿ ಮುಂದಿರತ್ನಮ್ಮ ಮತ್ತಿತರು ಹಾಜರಿದ್ದರು ಪ್ರಜಾ ವಿಮೋಚನ ಚಳವಳಿ ಸಮತಾವಾದ ರಾಜ್ಯ ಸಮಿತಿ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನಂದರೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಪ್ರಜಾ ವಿಮೋಚನ ಚಳವಳಿ ಸಮತಾವಾದ ನೋಂದಣಿಯಾಗುವ ಮುಖಾಂತರ ಅಸ್ತಿತ್ವಕ್ಕೆ ಹೊಂದಿರುತ್ತದೆ ಅಸ್ತಿತ್ವದ ಸಮಯದಲ್ಲಿ ಹದಿಮೂರು ಜನ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಸಹಕಾರ ಸಂಘದಲ್ಲಿ ನೋಂದಣಿಯನ್ನು ಮಾಡಿಸಿರ್ತೇವೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನೋಂದಣಿಯಾದಂಥ ಸಂಘದಲ್ಲಿ ಕೆಲವು ಪದಾಧಿಕಾರಿಗಳು ಏಕವ್ಯಕ್ತಿ ಧೋರಣೆ ಮತ್ತು ಕಾನೂನು ಉಲ್ಲಂಘನೆ ಬೈಲ ಉಲ್ಲಂಘನೆ ಮಾಡಿ ಶಿಷ್ಟಾಚಾರ ಎಸಗಿರೋದರಿಂದ ಬೈಲ ಪ್ರಕಾರ ಸಭೆಗಳನ್ನು ನಡೆಸದೇ ಇರುವ ಕಾರಣದಿಂದ ಮತ್ತು ವಾರ್ಷಿಕ ಸಭೆ ಮಾಡಿ ಅದನ್ನು ರಿನ್ಯೂವಲ್ ಮಾಡದೆ ನವೀಕರಣ ಮಾಡದೇ ಇರುವ ಕಾರಣದಿಂದ ಏಳು ಜನ ಪದಾಧಿಕಾರಿಗಳನ್ನು ನಮ್ಮ ಸಂಘಟನೆಯಿಂದ ವಜಾಗೊಳಿಸಿದ್ದೇವೆ ಆ ವಜಾಗೊಳಿಸಿರ್ತಕ್ಕಂಥ ಪದಾಧಿಕಾರಿಗಳಂದರೆ ಎಡವನಹಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಸ್ವಾಮಿ ರಾಜ್ಯ ಉಪಾಧ್ಯಕ್ಷರು ಸಿ ಮಧುರಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ವೆಂಕಟೇಶ್ ರಾಜ್ಯ ಖಜಾಂಚಿ ವೈ ಚಿನ್ನಪ್ಪ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೆ ದೇವರಾಜ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಶ್ರೀನಿವಾಸ್ ಸಂಘಟನಾ ಕಾರ್ಯದರ್ಶಿ ಇವರು ಏಳು ಜನರನ್ನು ಕಾರ್ಯಕಾರಿ ಸಮಿತಿ ಸಭೆ ಮುಖಾಂತರ ವಜಾಗೊಳಿಸಿ ನಾವು ಇವರ ಸ್ಥಾನಕ್ಕೆ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಆ ಹೊಸ ಪದಾಧಿಕಾರಿಗಳ ಆಯ್ಕೆಯಾದ ಸಮಯದಲ್ಲಿ ಕೆಲವು ರಾಜ್ಯಾಧ್ಯಕ್ಷರುಗಳು ಬದಲಾವಣೆ ಆಗಿದೆ ಆ ಬದಲಾವಣೆ ಆದಂಥ ಪದಾಧಿಕಾರಿಗಳ ಪಟ್ಟಿಯನ್ನು ನಾನೀಗ ತಮ್ಮ ಮುಂದೆ ಓದಲಿಕ್ಕೆ ಇಷ್ಟಪಡ್ತೇನೆ ಭವಾನಿ ಪ್ರಸಾದ್ರವರು ರಾಜ್ಯ ಗೌರವಾಧ್ಯಕ್ಷರಾಗಿದ್ದರು ಅವರ ಸ್ಥಾನಕ್ಕೆ ಕೆ ಸ್ವಾಮಿ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಎರಡನೇ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದರು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಸಿ ಭವಾನಿ ಪ್ರಸಾದ್ ಆಯ್ಕೆ ಮಾಡಿಕೊಂಡಿದ್ದೇವೆ ಮಲ್ಲಿಕಾರ್ಜುನ ಸ್ವಾಮಿ ಉಪಾಧ್ಯಕ್ಷರು ತಿಮ್ಮರಾಜುರವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ ದಾಸರ ಬೀದಿ ಮುರಳಿ ಕಾರ್ಯಾಧ್ಯಕ್ಷರು ಅವರು ಕಂಟಿನ್ಯೂ ಆಗಿದ್ದಾರೆ ಅವರು ಮೊದಲಿಂದ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸಿ ಮಧುರಪ್ಪ ಪ್ರಧಾನ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಸಿ ಚನ್ನಿಕೇಶ್ವ ನಮ್ಮ ಸಂಘಟನಾ ಕಾರ್ಯದರ್ಶಿ ಆಗಿದ್ದರು ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಕೆ ಸ್ವಾಮಿ ಅವರ ಕಾರ್ಯದರ್ಶಿ ಸ್ಥಾನಕ್ಕೆ ಮುನಿಕೃಷ್ಣರವರು ನಮ್ಮ ಸಂಘಟನೆ ಕಾರ್ಯಕರ್ತರಾಗಿದ್ದರು ಅವರನ್ನು ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡಿದ್ದೇವೆ ಎಂ ವೆಂಕಟೇಶ್ ಖಜಾಂಚಿ ಹೊಸಕೋಟೆ ಅವರ ಸ್ಥಾನಕ್ಕೆ ವೈ ಜಗದೀಶ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಚಿ ವೈ ಚಿನ್ನಪ್ಪ ಸಂಘಟನಾ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಡಿ ನಾಗರಾಜರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಜೆ ದೇವರಾಜರವರ ಸ್ಥಾನಕ್ಕೆ ಸಂಘಟನಾ ಕಾರ್ಯದರ್ಶಿಯಾಗಿ ಕೆ ಪಿ ಮಹೇಶ್ ಕುಮಾರ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಶ್ರೀನಿವಾಸ್ ರವರ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ಎಂ ಶ್ರೀನಿವಾಸ್ ರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಪಿ ಸುರೇಂದ್ರ ಅವರು ಸಂಘಟನಾ ಕಾರ್ಯದರ್ಶಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನೋಂದಣಿಯಾದಂಥ ಸ್ಥಾನದಲ್ಲೇ ಮುಂದುವರೆದಿದ್ದಾರೆ ಚನಿಕೇಶ್ವರ್ ಅವರು ಸಂಘಟನಾ ಕಾರ್ಯದರ್ಶಿಯಾಗಿದ್ದರು ಅವರ ಸ್ಥಾನಕ್ಕೆ ಶ್ರೀಮತಿ ಮುನಿರತ್ನಮ್ಮ ಅವರನ್ನು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ ಶ್ರೀಮತಿ ನಾಗವೇಣಿ ಮಹಿಳಾ ಸಂಘಟನಾ ಕಾರ್ಯದರ್ಶಿ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು ಅವರನ್ನು ಕಂಟಿನ್ಯೂ ಆಗಿ ಮುಂದುವರಿಸಿದ್ದೇವೆ ಬಂಧುಗಳೇ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಇವರನ್ನು ಉಚ್ಚಾಟನೆಗೊಳ್ಳಲು ಕಾರಣ ಏನಪ್ಪ ಅಂದರೆ ಸಂಘಟನೆಯ ಬಯಲ ಪ್ರಕಾರ ಸಭೆಗಳ ಮೂರು ತಿಂಗಳಿಗೊಮ್ಮೆ ಸಭೆ ನಡೆಸಬೇಕಾಯಿತು ಸಭೆ ನಡೆಸಲಿಲ್ಲ ಮತ್ತು ಏಕ ವ್ಯಕ್ತಿ ನಿರ್ಣಯಗಳು ಸಭೆಯ ಅನುಮೋದನೆ ಇಲ್ಲದೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಳ್ಳೋದಾಗಲಿ ಅವರಿಗೆ ಆಯ್ಕೆ ಪತ್ರ ಕೊಡೋದಾಗಲಿ ಕಾನೂನು ಬಾಹಿರ ಈ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದರಿಂದ ಇವರು ತಿಳುವಳಿಕೆ ಪತ್ರ ಕೊಟ್ಟರು ಕೂಡ ಲಾಯರ್ ಮುಖಾಂತರ ಲೀಗಲ್ ನೋಟಿಸ್ ಕಳಿಸಿದರೂ ಸಹ ಮೂರು ಬಾರಿ ಸಭೆಗಳಿಗೆ ಆಹ್ವಾನ ಮಾಡಿದರೂ ಸಹ ಬಾಹ್ಯ ಸಭೆಗಳಿಗೆ ಬಹಿಷ್ಕಾರ ಮಾಡಿರ್ತಾರೆ ಆ ಬಹಿಷ್ಕಾರ ಮಾಡಿದ ಕಾರಣದಿಂದ ನಾವು ಸಂಘಟನೆಯ ಚಟುವಟಿಕೆಗಳಲ್ಲಿ ತೊಡಕಾಗಬಾರದೆಂಬ ಎಂಬ ಉದ್ದೇಶದಿಂದ ಏಳು ಜನ ಪದಾಧಿಕಾರಿಗಳನ್ನು ಕಾನೂನು ಸ್ಥಿತಾಚಾರ ಮಾಡಿದ್ದರಿಂದ ವಜಾಗೊಳಿಸಿ ಏಳು ಜನ ಹೊಸಬರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ ಇಪ್ಪತ್ತ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರ್ಯಕಾರಿ ಸಮಿತಿ ಸಭೆಯನ್ನು ಮಾಡಿ ಸಹಕಾರ ಸಂಘದಿಂದ ನವೀಕರಣ ಮಾಡಿ ಹೊಸ ನವೀಕರಣದ ನಂಬರ್ ಹದಿನೈದು ಬಾರಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನವೀಕರಣ ಮಾಡಿದ್ದೇವೆ ಆ ನವೀಕರಣದ ಪ್ರಕಾರ ಎರಡು ಏಳನೇ ತಾರೀಕು ಬೆಂಗಳೂರು ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡಬಳ್ಳಾಪುರ ತಾಲೂಕು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿನ ಆನೆಕಾಲ್ ಭಾಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಆನೆಕಾಲ್ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಅಂತ ಉದ್ದೇಶ ಏನಪ್ಪ ಅಂದರೆ ಮೊದಲಿನ ಬಯಲ ಪ್ರಕಾರ ಒಂದು ತಾಲೂಕಿನಲ್ಲಿ ಒಬ್ಬರು ಇಬ್ಬರು ಇರಬೇಕು ಇವರು ಏಳು ಜನನ ಒಂದೇ ತಾಲೂಕಿನವರನ್ನ ಪದಾಧಿಕಾರಿಗಳಿಗೆ ನೇಮಿಸ್ಕೊಂಡಿದ್ದು ಆ ಏಳು ಜನರಲ್ಲಿ ಪ್ರತಿ ಸಭೆಗೂ ಸಹ ಎರಡು ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಎಡವನಲ್ಲಿ ಕೃಷ್ಣಪ್ಪ ಮತ್ತು ಸು ಮದ್ದೂರಪ್ಪ ಇಬ್ಬರೇ ಭಾಗವಹಿಸ್ತಾ ಇದ್ರು ಸರ್ ಉಳಿದ ಪದಾಧಿಕಾರಿಗಳು ಎಲ್ಲಿ ಅಂದರೆ ಬರ್ತಾರೆ ನೀವು ಸಭೆ ಮಾಡಿ ಬರ್ತಾರೆ ಅವ್ರು ಆಮೇಲೆ ಇದು ಮಾಡ್ಕೊಳ್ಳೋಣ ಅಂತೇಳಿ ಒಂದು ವರ್ಷ ವಿಳಂಬೆ ಮಾಡೋದ್ರಿಂದ ಆಮೇಲೆ ಬೈಲಾ ಉಲ್ಲಂಘನೆ ಮಾಡಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಆ ಸಭೆನ ಬೈಲಾದಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳನ್ನ ಪರಿಗಣನೆ ತೊಗೊಳದೇನೆ ಕಾನೂನು ಬಾಹಿರವಾಗಿ ವರ್ತಿಸಿರುವುದರಿಂದ ಈ ಏಳು ಜನ ವಜಾ ಮಾಡಿ ಹೊಸದಾಗಿ ಏಳು ಜನನ ನಾವು ಸೇರ್ಪಡೆ ಮಾಡ್ಕೊಂಡಿದ್ದೇವೆ ಈ ಸೇರ್ಪಡೆ ಮಾಡಿಕೊಂಡು ಸಹಕಾರ ಸಂಘಗಳಲ್ಲಿ ನಾವು ನೋಂದಣಿ ಮಾಡಿಸಿ ಮುಂದಿನ ಚಟುವಟಿಕೆಗಳಲ್ಲಿ ಇವರಿಂದ ಯಾವುದೇ ಆಗಲಿ ನಮ್ಮ ಸಂಘಟನೆಯ ಲೆಟ್ರೇಡ್ ಲೋಗ ಮತ್ತು ಇತರೆ ಅಧಿಕಾರಿಗಳಲ್ಲಿ ವ್ಯವಹಾರ ಮಾಡ್ತಕ್ಕಂಥ ಚಟುವಟಿಕೆಗಳು ಕಂಡು ಬಂದಲ್ಲಿ ಇವರ ಇವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ ಅಂತ ಹೇಳುವ ಮುಖಾಂತರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಎಲ್ಲರೂ ಸೇರಿ ನಾವು ಹದಿಮೂರು ಜನ ಒಟ್ಟಿಗೆ ಸೇರಿ ಮಾಡಿಸಿ ಹೌದು ಹೌದು ಇದ್ರು ಆದರೆ ಸಭೆ ಯಾವ ತರದ ಸ್ಪಂದನೆ ಇರಲಿಲ್ಲ ಮತ್ತೆ ಸಭೆ ಬರ್ತಾ ಇರಲಿಲ್ಲ ಆಮೇಲೆ ಒಬ್ಬರೇ ಏಕೆ ವ್ಯಕ್ತಿ ನಿರ್ಧಾರ ಮಾಡ್ತಿದ್ರು ಸಂಘಟನೆ ಒಳಗಡೆ ಅವ್ರಿಗೆ ಲಾಯರ್ ನೋಟಿಸ್ ಸಾಕು ಕೊಟ್ಟರು ಸಹ ಅವ್ರ ಬುದ್ಧಿ ಕಲಿಯಲಿಲ್ಲ ಹಾಗಾಗಿ ಇಲ್ಲಿ ಪತ್ರಿಕಾ ಗೋಷ್ಠಿ ಅದಕ್ಕೆ ಆ ವಿಚಾರವನ್ನು ಮಾಡ್ತಾ ಇದ್ದೀವಿ ಸರ್ ವಜೆಂಟ್ ಡೀಡು ಅವ್ರ ಹತ್ರ ಇದೆ ಒಕ್ಕೊಳೋಣ ವರ್ಷಕ್ಕೆ ಒಂದು ವರ್ಷ ರಿನ್ಯೂವಲ್ ಮಾಡಿಸ್ಬೇಕಲ್ಲ ನವೀಕರಣ ಮಾಡಿಸ್ಬೇಕಾದ ಸಮಯದಲ್ಲಿ ಸಮಯ ತಕ್ಕಂಗೆ ನವೀಕರಣ ಮಾಡಿಸ್ಬೇಕಾಗಿತ್ತು ನವೀಕರಣನೂ ಮಾಡಿಸ್ಲಿಲ್ಲ ಮತ್ತು ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಸಂಘಟನೆಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಒಗ್ಗೂಡಿಸಿ ಅವರ ತೀರ್ಮಾನ ತಗೊಂಡು ನಡವಳಿಕೆ ಪುಸ್ತಕದಲ್ಲಿ ನಮೂದಿಸುವ ಮುಖಾಂತರ ಹೊಸವರನ್ನು ಆಯ್ಕೆ ಮಾಡ್ಕೋಬೇಕಾಗ್ತದೆ ಆ ಕಾನೂನು ಚಟುವಟಿಕೆಗಳಲ್ಲಿ ಇವರು ವಿರೋಧವಾಗಿ ನಡ್ಕೊಂಡಿದ್ದಾರೆ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸ್ಕೊಂಡಿದ್ದಾರೆ ನಡವಳಿಕೆ ಪುಸ್ತಕದಲ್ಲಿ ಬದಲಾವಣೆ ಮಾಡಲಿಲ್ಲ ನಡವಳಿಕೆ ಪುಸ್ತಕದ ಸಭೆಯೂ ಕರೆದು ಒಕ್ಕೂರ್ನಲ್ಲಿಂದ ಸಭೆ ತೀರ್ಮಾನ ತೊಗೊಂಡಿಲ್ಲ ಅವರು ಮತ್ತು ಮಹಿಳಾ ಪದಾಧಿಕಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ತೊಗೊಂಡಿಲ್ಲ ನಮ್ಮ ಒಪ್ಪಿಗೆ ತೊಗೊಂಡಿಲ್ಲ ಏಳು ಆರು ಜನದ ಒಪ್ಪಿಗೆ ತೊಗೊಂಡಿಲ್ಲ ಇವರು ಏಳು ಜನ ನಾವು ಒಂದೇ ತಾಲೂಕಿನವ್ರು ಇದ್ದೀವಿ ಅಂತ ಹೇಳಿ ಇವರು ಏಕ ವ್ಯಕ್ತಿ ನಿರ್ಧಾರಗಳನ್ನು ತಗೊಂಡ್ರು ತದನಂತರ ನಾವು ಅದನ್ನು ಪ್ರಶ್ನೆ ಮಾಡಿದಾಗ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಸಮಯದಲ್ಲಿ ಒಂದು ಯಾವುದು ವಾಟ್ಸಪ್ಪಲ್ಲಿ ಹಾಕೋ ಫೋಟೋಗಳನ್ನು ಹಾಕೋ ಸಮಯದಲ್ಲಿ ನಮ್ಮ ಫೋಟೋಗಳನ್ನು ಡಿಲೀಟ್ ಮಾಡಿ ಇವ್ರದೇ ಒಂದು ಸಿದ್ಧಾಂತವಾದಂಥ ಪ ಫೋಟೋಗಳನ್ನು ಹಾಕ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡೋದು ಆ ಸಮಯದಲ್ಲಿ ನಾವೇನು ಮಾಡಿದ್ವಿ ಈ ಸಂಘಟನೆಯನ್ನು ರಿನ್ಯೂವಲ್ ಮಾಡಿಸಿ ಸಂಘ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಜನರಲ್ ಬಾಡಿ ಮೀಟಿಂಗ್ ಮಾಡಿ ಹೊಸ ಪ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಗೆ ಸ ಪ್ರಸ್ತಾವನೆಯನ್ನು ಸಲ್ಲಿಸಿ ರಿನ್ಯೂವಲ್ ಆದ ನಂತರ ನಾವು ಈ ಪ್ರೆಸ್ ಪತ್ರಿಕಾಗೋಷ್ಠಿಗಳನ್ನ ಮಾಡಿ ಇವರ ಉಚ್ಚಾಟನೆಯನ್ನ ಪತ್ರಿಕಾಗೋಷ್ಠಿ ಮುಖಾಂತರ ತೋರ್ಪಡಿಸ್ಕೊಳ್ತಾ ಇದ್ದೀವಿ ಸರ್ ಲೋದ ಯಾರಾದರೂ ಕ್ರಿಯೇಟ್ ಮಾಡಿರ್ಬೋದು ಸರ್ ರಿಜಿಸ್ಟರ್ ಆದ್ಮೇಲೆ ಆ ರಿಜಿಸ್ಟರ್ನ ಏನು ಬೈಲ ಪ್ರಕಾರ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೋ ಆ ಬೈಲ ಪ್ರಕಾರ ಅವ್ರು ನಡ್ಕೊಳ್ಬೇಕಿತ್ತಲ್ವಾ ಆ ಬೈಲನೇ ವೈಲೈಟ್ ಮಾಡಿದ್ಮೇಲೆ ಲೋಗ ಆಗಲಿ ಇನ್ನೊಂದು ರಿಜಿಸ್ಟ್ರೇಷನ್ ನಂಬರ್ ಆಗಲಿ ಸಂಘದ ಹೆಸರನ್ನಾಗಲಿ ದುರುಪಯೋಗ ಪಡಿಸ್ಕೊಡ್ತಕ್ಕಂಥದ್ದು ಕಾನೂನು ಬಾಹಿರ ಅಲ್ವಾ ನಾವು ಲಾಯರ್ ತಿಳುವಳಿಕೆ ಪತ್ರ ಕಳಿಸಿದಾಗಲೂ ಕೂಡ ಇವರು ಸಮಜಾಯಿಸಿ ಉತ್ತರ ಕೊಟ್ಟಿಲ್ಲ ಮತ್ತೆ ಸಭೆಗೆ ಬನ್ನಿ ಅಂತ ಹೇಳಿ ಪತ್ರಿಕೆ ಮುಖಾಂತರ ವ್ಯವಹಾರ ಮಾಡಿದಾಗಲೂ ಕೂಡ ಉತ್ತರ ಕೊಟ್ಟಿಲ್ಲ ಮೂರು ಸಭೆ ಕರೆದಿದ್ವಿ ಮೂರು ಸಭೆಗೂ ಕೂಡ ಯಾರೂ ಭಾಗವಹಿಸಲಿಲ್ಲ ಏಳು ಜನರು ಆ ಸಭೆಗೆ ಭಾಗವಹಿಸ್ತಾ ಇರತಕ್ಕಂಥ ಪರಿಸ್ಥಿತಿಯಿಂದ ನಾವು ಜನರಲ್ ಬಾಡಿ ಮಾಡಿ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಹೌದು ಹೌದು ಬಳಸಿದ್ರೆ ನಾವು ಅದನ್ನೊಂದು ರೀತಿ ಕ್ರಮ ತಗೊಳ್ಳೋದಕ್ಕೆ ನಾವು ವರ್ಷಕ್ಕೊಮ್ಮೆ ಸರ್ ಸರಿಯಾಗಿ ಸಂಘಕ್ಕೆ ಅವ್ರು ರಾಜರಾಗಿಲ್ಲ ಅಂದ್ರೆ ಸಂಘಕ್ಕೆ ಮೂರು ತಿಂಗಳ ಮೂರು ತಿಂಗಳಿಗೆ ಆಟ ಈಗ ಮನೆಯ ಪುತ್ರ ನಾವು ಹುದ್ದೆ ಕೊಡಕ್ಕಾಗಲ್ಲ ಹಾಗಾಗಿ ಒಂದು ಮೂರು ಮೀಟಿಂಗ್ ಅವರು ಬರಲೇಬೇಕು ಅಂಪಲ್ಸರಿ ಬರಲಿಲ್ಲ ಅಂದ್ರೆ ಮನೆ ಕೂತರೆ ನಾವು ಹುದ್ದೆ ಕೊಡೋ ಕುತ್ಕೊಂಡ್ರೆ ಬದಲಾವಣೆ ಮಾಡ್ಲೇಬೇಕಲ್ವ ದುಡಿಯೋದಕ್ಕೆ ಅವಕಾಶ ಕೊಡಬೇಕಲ್ವ ಹಾಗಾಗಿ ಅವರು ಸಂಘಟನೆ ಬಗ್ಗೆನಲ್ಲಿ ಮುಂಚೂಣಿ ಏನು ಕಾರ್ಯಕ್ರಮಗಳು ಮಾಡಬೇಕು ಯಾವ ರೀತಿ ಅದನ್ನು ಮಾಡಬೇಕು ಅನ್ನೋದು ಎಚ್ಚೆತ್ಕೊಂಡು ಮಾಡದೇ ಇರುವ ಕಾರಣದಿಂದ ನಾವು ಅವರು ಕಾನೂನು ವೈಲೇಟ್ ಮಾಡಿ ಮುಂದುವರೆದಿದ್ದರಿಂದ ನಾವು ಇದನ್ನು ಈ ಸಂಘಟನೆಯನ್ನು ಉಳಿಸ್ಕೊಳ್ಳುವ ಉದ್ದೇಶಪೂರ್ವಕವಾಗಿ ನಾವು ಈ ಕಾರ್ಯಕ್ರಮವನ್ನು ಜರುಗಿಸಿದ್ದೇವೆ ಅವರು ಈ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ನಾವು ಎಲ್ರಿಗೂ ಒಂದು ಸಮಾನವಾದ ಹಕ್ಕನ್ನು ಕೊಟ್ಟು ಸಮಾನವಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಇದ್ದಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಪ್ರಜಾಭಾದಂತೆಯ ಇಡೀ ನಿಮ್ಮ ಹಿಂದೆ ನಡೆದಿರೋ ರಾಜ್ಯಾಧ್ಯಕ್ಷಕ್ಕೂ ಬದಲಾವಣೆ ಆಗಿಲ್ಲ ಈ ಹಿಂದೆ ನೀವು ಹೇಳ್ತಾ ಇದ್ದೀವಿ ವರ್ಷಕ್ಕೊಮ್ಮೆ ಬದಲಾವಣೆ ಆ ಹಿಂದೇನೂ ಆಗಿಲ್ಲ ಅದಾದ ನಂತರ ಮರು ಏನು ಕಾನೂನು ತೊಡಕುಗಳನ್ನ ಮುಂದುವರಿಸಿ ನೀವು ಮೇಲೂ ಕೂಡ ಅದು ನಡೆದಿಲ್ಲ ಅಂತ ಒಂದಿದ್ದು ಯಾಕೆ ಹಂಗೆ ಅಷ್ಟು ರಾಜ್ಯಾಧ್ಯಕ್ಷ ಯಾಕೆ ಬದಲಾವಣೆ ಆಗ್ಲಿಲ್ಲ ಅಂದ್ರೆ ಮೊದಲು ನಡೆಸ್ಕೊಂಡು ಬಂದಂತವರು ಸಂಘ ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ ನಾವು ಆ ಪತ್ರ ನಮ್ಮ ಹತ್ರ ಇದೆ ಕೊಡ್ತೀವಿ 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 ಅಂತಲೇ ಹೇಳ್ಕೊಂಬಂದರು ಕೊಡಲಿಲ್ಲ ನಮಗೆ ಬಸವರಾಜನ್ನು ಮಾಡಿದ್ವಿ ಅವರು ನನ್ನ ಹತ್ರ ಇದೇ ನಾನು ತಗೊಬರ್ತೀನಿ ಅಂತ ಹೇಳಿದ್ರು ಮೂರು ವರ್ಷ ಅವ್ರನ್ನೂ ಪದ ಅಧ್ಯಕ್ಷರನ್ನಾಗಿ ಮಾಡಿದ್ವಿ ಅವರು ಕೂಡ ಇದನ್ನು ಸಕ್ರಿಯವಾಗಿ ಕಾರ್ಯಗತ ಮಾಡಲಿಲ್ಲ ಬಸವರಾಜ ಆದ ನಂತರ ಮತ್ತೆ ನಾವೇನು ಮಾಡಿದ್ವಿ ಕೃಷ್ಣಪ್ಪ ಕೃಷ್ಣಪ್ಪರ ಜೊತೆಯಲ್ಲ ಹಾಕ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಎಡವನಳ್ಳಿ ಕೃಷ್ಣಪ್ಪ ಅವರು ರಾಜ್ಯಾಧ್ಯಕ್ಷ ಆದ ಸಮಯದಲ್ಲಿ ಎಡವನಹಳ್ಳಿ ಕೃಷ್ಣಪ್ಪ ಅವರು ಇದನ್ನು ತಕ್ಕಂಗೆ ನಾವು ಕಾನೂನು ಏನು ನಮ್ಮ ಬೈಲಾ ಪ್ರಕಾರ ಮೂರು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ರೆಸೊಲ್ಯೂಷನ್ ಪ್ರೊಸೀಡಿಂಗ್ಸ್ ಬುಕ್ಕಲ್ಲಿ ಫಾಲಪ್ ಮಾಡಿಕೊಂಡು ಬುಕ್ ಬರೀತಾ ಮುಂದೆ ಮುಂದಿನ ಆಗು ಹೋಗುಗಳಿಗೆ ತಿಳುವಳಿಕೆಯನ್ನು ನೀಡುತ್ತಾ ಬಂದಿದ್ದಿದ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ಈ ಹೇಳು ಜನ ಉಚ್ಚಾಟನೆ ಮಾಡ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಇವರು ಏಕ ವ್ಯಕ್ತಿ ನಿರ್ಧಾರಗಳು ತಗೊಳ್ತಕ್ಕಂಥದ್ದು ಮತ್ತು ಆಯ್ಕೆ ಪತ್ರದಲ್ಲಿ ಸಭೆಗೆ ಗಮನಕ್ಕೆ ತರದೇನೆ ಇವ್ರಿಗೆ ಇಷ್ಟ ಬಂದಂಗೆ ಆಯ್ಕೆ ಪತ್ರದಲ್ಲಿ ಮಾ ಸಹಿ ಮಾಡ್ತಕ್ಕಂಥ ಅಧಿಕಾರ ಕೊಡ್ತಕ್ಕಂಥದ್ದು ಮತ್ತು ಹೊಸ ಪದಾಧಿಕಾರಿಗಳನ್ನು ರಾಜ್ಯ ಸಮಿತಿಗೆ ಆಯ್ಕೆ ಮಾಡಿಕೊಳ್ಳುವಾಗ ರಾಜ್ಯ ಸಮಿತಿಯಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳ ಗಮನಕ್ಕೆ ತರದೆ ಒಂದು ರೆಸೊಲ್ಯೂಷನ್ ಕೂಡ ಮಾಡದೆ ಪದಾಧಿಕಾರಿಗಳ ನೇಕ ನೇಮಕ ಮಾಡಿಕೊಂಡು ಆಯ್ಕೆ ಪತ್ರಗಳನ್ನ ಕೊಡ್ತಕ್ಕಂಥದ್ದು ಕಾನೂನು ಬಾಹಿರ ಆ ಒಂದು ಪ್ರಶ್ನೆ ಮಾಡಿದ್ದಕ್ಕೋಸ್ಕರನೇ ಅವರು ನಮ್ಮನ್ನು ತಡೆಗಣಿಸೋದು ಕಡೆಗಣಿಸಿದಾಗಲೂ ಕೂಡ ನಾವು ಲೀಗಲ್ ಲಾಯರ್ ಮುಖಾಂತರ ಲೀಗಲ್ ಅನ್ನು ಕಳಿಸಿದ್ದೇವೆ ಆ ಲೀಗಲ್ ನೋಟಿಸ್ ಇದಕ್ಕೆ ಪ್ರಕ್ರಿಯೆಗೆ ಅವರು ಉತ್ತರ ಕೊಡಲಿಲ್ಲ ತದನಂತರ ನಾವೇನು ಮಾಡಿದ್ವಿ ಲೀಗಲ್ ನೋಟಿಸ್ ಕೊಟ್ಟು ಆದ ನಾವು ಕೂಡ ಎಂಟು ಎರಡು ಸಾವ ಜೂನು ಹದಿನ ಎಂಟನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತರೈದರಲ್ಲಿ ಪ್ರಥಮ ನೋಟಿಸನ್ನು ಕಳಿಸ್ತೀವಿ ಸಭೆಗೆ ಹಾಜರಾಗಿ ಅಂತ ಆ ಸಭೆಗೂ ಏಳು ಜನ ಹಾಜರಾಗಲಿಲ್ಲ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ನೋಟಿಸನ್ನು ಕಳಿಸಿದ್ವಿ ಅದಕ್ಕೂ ಸಹ ಅವರು ಉತ್ತರ ಕೊಡಲಿಲ್ಲ ಮತ್ತು ಸಭೆಗೂ ಕೂಡ ಭಾಗವಹಿಸಲಿಲ್ಲ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರನೇ ತಿಳುವಳಿಕೆ ನೋಟಿಸನ್ನು ಕೂಡ ಸಭೆಗೆ ಹಾಜರಾಗಿ ಅಂತ ಕಳಿಸಿದ್ದೇವೆ ಅದಕ್ಕೂ ಸಹ ಭಾಗವಹಿಸಲಿಲ್ಲ ಹೌದು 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 ಸರ್ ನನ್ನ ಪ್ರಶ್ನೆ ಏನಂದ್ರೆ ಮೂಲ ಪ್ರಜಾ ವಿಮೋಚನಾ ಚಳುವಳಿಗೆ ನೀವು ಇತಿಹಾಸನ ಒಮ್ಮೆ ಕಣ್ಣಾಡ್ಸಿದ್ರೆ ಹಿಂದಿ ಹೌದು ನೀವು ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಿರುವಂತದ್ದು ಬಹುತೇಕ ಗಣನೀಯವಾಗಿ ಇಲ್ಲ ನೀವು ಗಮನಿಸ್ತಾ ಹೋಗಿ ಯಾಕೆ ಆನೆಕಲ್ಲಲ್ಲಿ ಹೋರಾಟಗಳು ನಿಂತು ನೀರಾಗಿಲ್ಲ ಹರಿತಾ ಇಲ್ಲ ಅನ್ನೋದಕ್ಕೆ ಮೂಲ ಕಾರಣ ಏನಂತಂದ್ರೆ ಇಲ್ಲಿ ಯಾರ ರಾಜ್ಯದಲ್ಲಿ ಸಂಸ್ಥಾಪಕರು ಇರ್ತಾರೆ ಅವರೇ ಇಲ್ಲಿವರೆಗೆ ಉಳ್ಕೊಂಬಂದಿರೋರು ಎಡಗಳಲ್ಲಿ ಕೃಷ್ಣಪ್ಪನ ವಿಚಾರದಲ್ಲಿ ಯಾಕೆ ಇದು ಪ್ರಶ್ನೆ ಈ ಹಿಂದೆ ಇದ್ದಂಥವರು ಯಾಕೆ ಪ್ರಶ್ನೆ ಇಲ್ಲ ಯಾಕೆ ಪ್ರಶ್ನೆ ಇಲ್ಲ ಅಂದ್ರೆ ಅವರು ಸಂಘಟನೆ ರಿಜಿಸ್ಟ್ರೇಷನ್ ಮಾಡಿಸಿ ಸಂಘಟನೆಯಲ್ಲಿ ಮುಂದುವರೆದಿದ್ರೆ ಬೈಲಾ ಇದ್ದು ರಿಜಿಸ್ಟ್ರೇಷನ್ ಕಾಪಿ ಇದ್ದು ಅದನ್ನೆಲ್ಲ ಅವರು ನಮ್ಮ ಗಮನಕ್ಕೆ ತಂದು ಮಾಡಿದ್ದಿದ್ರೆ ನಾವು ಅವ್ರನ್ನ ಮಾಡ್ತಾ ಇಲ್ಲ ಆನೆಕಲ್ ಕೃಷ್ಣಪ್ಪ ಅವರು ಪಿ ವಿ ಸಿ ಎಸ್ ಅನ್ನು ಉಳ್ಕೊಂಡ್ರು ನಾನು ಇದನ್ನು ಕಟ್ಟಿದ್ದೇನೆ ನಾನು ಬೆಳೆಸ್ತೇನೆ ಅಂತ ಹೇಳಿದ್ರು ಪಿ ವಿ ಸಿ ಎಸ್ ಅನ್ನು ಬಿಟ್ಟು ಪಿ ವಿ ಸಿಗೋದು ತದನಂತರ ಏನಾದ್ವಿ ಇದು ಆನೆಕಲ್ ಕೃಷ್ಣಪ್ಪ ಅವರು ರಿಜಿಸ್ಟರ್ ಮಾಡಿಸಿದರೆ ನಿಮ್ಮಲ್ಲಿ ಯಾರಾದರೂ ದಾಖಲೆ ಇದ್ರೆ ಕೊಡಿ ಅಂದ್ವಿ ನಮ್ಮ ಹತ್ರ ಇದೆ ಲಾಯರ್ ಹತ್ರ ಇದೆ ಅಲ್ಲಿದೆ ಇಲ್ಲಿದೆ ಅಂತ ಹೇಳಿದ್ರು ಆವಾಗಲೂ ಕೊಡಲಿಲ್ಲ ನಮಗೆ ಕೆ ಎಲ್ ಶಂಕರ್ ಅವರು ಮಾಡಿದ್ವಿ ಅವರು ಕೂಡ ಅದೇ ಧೋರಣೆ ಮಾಡಿದಾಗ ಆ ಕೆ ಎಲ್ ಶಂಕರವರು ಬಿಟ್ಟು ಹೋದ್ಮೇಲೆ ನಮ್ಮ ಬಸವರಾಜ್ ಅವ್ರು ಮಾಡಿದ್ವಿ ಬಸವರಾಜ್ ಅವರು ನನ್ನ ಹತ್ರ ಇದೆ ಮಾಡೋಣ ಮಟ್ಟೋಣ ಅಂದ್ಕೊಂಡು ಮೂರು ವರ್ಷ ಕಾಲ ಅವರು ಒಂದು ಶಾಖೆ ಮಾಡಿಸಿದೆ ಒಂದು ಅಧಿಕಾರಿಗಳನ್ನ ಸಂಪರ್ಕ ಮಾಡಿಸಿದೆ ಅವರು ಮಾಡೋಣ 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 ಅಂದ್ಕೊಂಡ್ಬಂದು ಅವರು ಕಾರಣಾಂತರ ನಿಂತ ನಿಂತು ನೀರಾಯಿತು ತದನಂತರ ಯಡವನಲ್ಲಿ ಕೃಷ್ಣಪ್ಪರ ಆನೆಕಲ್ ಕೃಷ್ಣಪ್ಪರ ಜೊತೆಯಲ್ಲಿದ್ದಾಗ ನನಗೇನೋ ಒಂದು ಮನಸ್ತಾಪ ಆಯಿತು ಸರ್ ಎಲ್ರಿಗೂ ಇದೇ ಥರ ಮಾಡ್ಕೊಂಡು ನಾವೆಲ್ಲ ಜೊತೇಲಿದ್ದೀವಿ ಇದನ್ನು ಕಟ್ಟಿ ಬೆಳೆಸೋಣ ಒಂದು ಉದ್ದೇಶ ನಮ್ಮ ದೇಹ ಬಡವರಿಗೋಸ್ಕರ ಇಂದು ಯಾರು ಅಮಾಯಕರು ಇರ್ತಾರೋ ಅವ್ರಿಗೋಸ್ಕರ ಒಂದು ಸಂಘಟನೆಯಲ್ಲಿ ದುಡಿಯುವಂಥ ಕೆಲಸ ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ರಿಜಿಸ್ಟ್ರೇಷನ್ ಯಾವಾಗ ಮಾಡಿಸಿದ್ದು ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಡವನಹಳ್ಳಿ ಕೃಷ್ಣಪ್ಪರು ನಮ್ಮ ಜೊತೆಯಲ್ಲಿ ಬಂದಾಗ ನಮ್ಮ ಸ್ವಾಮಿಯವರು ನಮ್ಮ ಅವರು ನಾವು ಎಲ್ಲ ಸೇರಿಕೊಂಡು ಜೊತೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಆ ರಿಜಿಸ್ಟ್ರೇಷನ್ ಮಾಡಿಸಿದ ನಂತರ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಗೌರವಾಧ್ಯಕ್ಷರಾಗಿರ್ಬೋದು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಕಾರ್ಯವನ್ನು ಸುಗಮವಾಗಿ ತೊಗೊಂಡು ಹೋಗಿದ್ದಿದ್ರೆ ಇವತ್ತಿನ ದಿನ ಈ ಯಡವನಲಿ ಕೃಷ್ಣಪುರನ್ನ ತೆಗೆದು ಹೊಸ ರಾಜ್ಯಾಧ್ಯಕ್ಷನ ಮಾಡ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಇವರು ಬೈಲ ಉಲ್ಲಂಘನೆ ಮಾಡಿ ಏಕ ವ್ಯಕ್ತಿ ನಿರ್ಧಾರವನ್ನು ಹಳೇ ಪ ರಾಜ್ಯ ಕ ರಾಜ್ಯಾಧ್ಯಕ್ಷರುಗಳು ಏನು ಮಾಡ್ತಾಯಿದ್ರು ಅದೇ ಧೋರಣೆ ಮಾಡಿದ್ದರಿಂದ ಇದು ರಿಜಿಸ್ಟ್ ಆಗಿರೋದರಿಂದ ನಾಳೆ ನಮಗೇನಾದರೂ ತೊಡಕಾಗಬಾರ್ದು ಮುಂದಿನ ಕಾರ್ಯ ಚಟುವಟಿಕೆಗಳಿಗೆ ಅಡ್ಡಿ ಅರಕ್ಷಣೆ ಆಗಬಾರದು ಅನ್ನೋ ಉದ್ದೇಶದಲ್ಲಿ ಮುನ್ನೆಚ್ಚರಿಕೆ ತಗೊಂಡು ಇದನ್ನು ರಿನ್ಯೂವಲ್ ಮಾಡಿ ಮತ್ತೆ ಇದನ್ನು ಹೊಸದಾಗಿ ಸೇರ್ಪಡೆ ಮಾಡಿಕೊಂಡು ರಿನ್ಯೂವಲ್ ಮಾಡಿಸ್ಕೊಂಡು ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ ಇವರು ಮಾಡಿದ್ರೆ ನಾವು ಮಾಡ್ತಾ ಇರಲಿಲ್ಲ ನಮ್ಮ ಉದ್ದೇಶ ಎಷ್ಟೇ ಮುಂದಿನ ನಿಮ್ಮ ಸಮ್ಮುಖದಲ್ಲೇ ಕರೆದು ಪದವಿಗಳ ನೇಮಕ ಮಾಡ್ತೀವಿ ಯಾಕಂದರೆ ಈಗಾಗಲೇ ಸಾಕಷ್ಟು ನಮ್ಮ ಪತ್ರನ ಬಳಸ್ತಾ ಇದ್ದಾರೆ ಪ್ರಜೆ ಮಜನ್ ಚಳಿ ಸಂಘಟನೆ ಅಂತೇಳಿ ನಮ್ಮ ಗಮನಕ್ಕೆ ಬಂತು ಹಾಗಾಗಬಾರ್ದು ಅನ್ನೋದು ನಾವು ತಮ್ಮ ಮುಖಾಂತರ ಸಂದೇಶ ರವಾನಸೆ ಮಾಡ ರವಾನೆ ಮಾಡೋಣ ಅಂತೇಳಿ ಇಲ್ಲಿ ಒಂದು ಪತ್ರಿಕೆಗೋಷ್ಠಿಯನ್ನು ನೀಡಲಾಗಿತ್ತು ಯಾಕೆಂದರೆ ಈಗಾಗಲೇ ಸುತ್ತಮುತ್ತ ತಾಲೂಕಿನಲ್ಲೆಲ್ಲ ಮಾಡ್ಕೊಂಬರ್ ಇದ್ದೀವಿ ಈಗ ಈ ತಾಲೂಕಲ್ಲಿ ನಾವು ಮಾಡಿರಲಿಲ್ಲ ಈಗ ಏನು ಹಲವಾರು ಬಾರಿ ನಾನೇ ಸ್ವತಃ ಅವ್ರಿಗೆ ಫೋನ್ ಮಾಡಿದೆ ಯಡಿಯೂರಳ್ಳಿ ಕೃಷ್ಣಪ್ಪ ಅವ್ರಿಗೆ ಸಂಘಟನೆ ನಿಂತು ನೀರಾಗ್ತಾ ಇದೆ ಬನ್ನಿ ಅಂತೇಳಿ ಆದರೆ ನಮ್ಮ ಫೋನ್ನ ಯಾವುದೇ ಕಾರಣಕ್ಕೂ ತೆಗೀಲಿಲ್ಲ ಸರಿ ನಮ್ಮ ಸಂಘದ ಲೆಟ್ರೆಡಲ್ಲೂ ಸಹ ಅವ್ರಿಗೆ ಮನವರಿಕೆ ಮಾಡಿದ್ವ ಆದರೂ ಬರಲಿಲ್ಲ ಈಗ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಹುದ್ದೆನ ಒಬ್ಬ ತಾಲೂಕು ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ ರಾಜ್ಯ ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ ಕಡೆ ನಮಗೂ ಬೇಸರ ಉಂಟಾಯಿತು ಸರ್ ಈಗ ಮಾಡೋದು ತಪ್ಪಿದೆ ಆಮೇಲೆ ಒಬ್ಬರನ್ನ ಲೇಡೀಸನ್ನ ನೇಮಕ ಮಾಡ್ತಾರೆ ರಾಜ್ಯ ಮಹಿಳಾ ಘಟಕ ಅಂತೇಳಿ ಮುನ್ನೂರು ಜನ ಆರುನೂರು ಜನ ಇದ್ದಾರೆ ಅಂತ ಹೇಳ್ತಾರೆ ಯಾವುದೇ ಒಂದು ಕಾರ್ಯಕ್ರಮ ಬಂದರೆ ಒಬ್ಬರೇ ಬರೋರು ಅಥವಾ ಇಬ್ಬರೇ ಬರೋರು ನಾವು ಪ್ರಶ್ನೆ ಮಾಡಿದ್ರೆ ಇಲ್ಲ ಸರ್ ಅವ್ರು ಬ್ಯುಸಿ ಇದ್ದಾರೆ ಈಗ ಅಂತ ಹೇಳೋರು ಈ ಥರ ಆರೈಕೆ ಉತ್ತರಗಳು ಬರ್ತಾಯಿತ್ತು ಹಾಗಾಗಿ ಅವ್ರನ್ನ ಬದಲಾವಣೆನ ಇಷ್ಟು ಏಳು ದಿನನ ಬದಲಾವಣೆ ಮಾಡಿ ನಂತರ ಈ ಆನೇಕಲ್ ತಾಲೂಕಿನಲ್ಲಿ ಕೆಲವು ಪದಾರ್ಥಗಳು ಇನ್ನೂ ಮಾಡಿಲ್ಲ ನಿಮ್ಮ ಸಮ್ಮುಖದಲ್ಲೇ ನಾವು ಕರೆದು ನೇಮಕ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮುಗಿಸ್ತೀವಿ ಈಗ ಸಂಘಟನೆಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳು ನಿಮ್ಮ ಹತ್ರನೇ ಹೌದು ನಮ್ಮ ಹತ್ರ ಇದೆ ಹಾಗಾಗಿ ನವೀಕರಣ ಮಾಡಿಸಿಕೊಂಡು ಕಾನೂನುಬದ್ಧವಾಗಿ ನಮ್ಮ ಹತ್ರ ಇದ್ದಾರೆ ಹೌದು ನಮ್ಮ ಹತ್ರ ಇದೆ ನಾವು ಕಾನೂನು ನಾವು ಅವ್ರನ್ನ ಇದು ಮಾಡಿಲ್ಲ ಕಾನೂನು ಒಳಗಡೆ ನಾವು ಇದು ಮಾಡಿಲ್ಲ ಲೀಗಲ್ ನೋಟಿಸ್ ಕೊಟ್ಟೆ ಇದು ಮಾಡಿರೋದು ಅವ್ರು ನಮ್ಗೆ ಯಾವುದೇ ಥರದ ಸ್ಪಂದನೆ ಮಾಡಲಿರೋದಕ್ಕೆ ಈ ರೀತಿ ಆಗಿರೋದು ಅವ್ರು ಬಂದು ಸ್ಪಂದನೆ ಮಾಡಿದರೆ ಸಂಘಟನೆಯಲ್ಲಿ ಬಂದು ತಪ್ಪಾಗಿದೆ ನಾವು ಇನ್ನು ಮುಂದೆ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ ಮಾಡಿದ್ದೀರಿ ಇವೆಲ್ಲ ಆಗ್ತಿರ್ಲಿಲ್ಲ ಈಗ ಮನೇಲಿ ಕೂತ್ಕೊಂಡು ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅಂದರೆ ಆಗುತ್ತಾ ಈಗ ಎಷ್ಟೋ ಜನದು ಬೇರೆ ಬೇರೆ ರೀತಿ ಸಮಸ್ಯೆಗಳಿರ್ತವೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು ಬೇರೆ ಬೇರೆ ಹಲವಾರು ರೀತಿ ಇರ್ತವೆ ಅವ್ರ ಜೊತೆ ಹೋಗಬೇಕಾಗುತ್ತೆ ರಾಜ್ಯಾಧ್ಯಕ್ಷ ಆಗಿದ್ದರು ಇಲ್ಲೂ ಮನೇಲೇ ಕೂತ್ಕೋಬಿಟ್ರೆ ಕೆಲಸ ಹೆಂಗೆ ಆಗುತ್ತೆ ಮುಂದಿನ ಹೋರಾಟಗಳು ನಾವು ಬೆ ಎಲ್ಲ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಖೆಗಳನ್ನು ನಿಮ್ಮ ಒಂದು ಮಾಧ್ಯಮರ ಸಮ್ಮುಖದಲ್ಲಿ ನಾವು ಆಯ್ಕೆ ಮಾಡಿ ಎಲ್ಲ ಪದಾಧಿಕಾರಿಗಳನ್ನ ಇದು ಮಾಡಿ ನಾವು ಸಂವಿಧಾನಾತ್ಮಕವಾಗಿ ಮೂಲಭೂತಗಳಿಗೋಸ್ಕರ ಈಗ ನಿವೇಶನ ರೈತರು ಇದ್ದಾರೆ ಹಲವಾರು ಜನ ಸಂಘಟನೆಯಲ್ಲಿ ಕಾರ್ಯಕರ್ತರು ಹತ್ತಾರು ವರ್ಷಗಳಿಂದ ದುಡಿತಾ ಇದ್ದಾರೆ ಸಂಘಟನೆಯಲ್ಲಿ ನಿವೇಶನ ಇಲ್ಲ ಬಾಡಿಗೆ ಮನೆಯಲ್ಲಿದ್ದಾರೆ ಅಂಥವ್ರಿಗೆ ಎಲ್ಲ ಒಂದು ಕಡೆ ಸರ್ಕಾರದ ಗಮನ ಸೆಳೆಯೋದಕ್ಕೆ ಹೋರಾಟದ ಮೂಲಕ ನಾವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಹಾಗೇ ರಾಷ್ಟ್ರೀಯ ಹಬ್ಬಗಳಿರ್ಬೋದು ಮತ್ತು ಮಹನೀಯರಿದ್ದಾರೆ ಜ್ಯೋತಿ ಬಾಪುಲೆಯವ್ರು ಇರ್ಬೋದು ಶಾಹು ಮಹಾರಾಜರು ಇಂಥವರೆಲ್ಲ ಹುಟ್ಟದ ಹಬ್ಬಗಳ ಆಚರಣೆಗಳು ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಸಂಘಟನೆ ನಿಂತಿರ್ತದೆ ಅಂತ ಹೇಳ್ತಾ ನಾನು ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಒಂದೆರಡು ಮಾತನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಧನ್ಯವಾದ ಬಂಧುಗಳೇ ಈ ದಿನ ಆನೆಕಲ್ಲಲ್ಲಿ ಕಲ್ಲಲ್ಲಿ ತಮ್ಮನ್ನೆಲ್ಲ ಕರೆದಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶ ಏನಂದರೆ ಎಡುವನಹಳ್ಳಿ ಕೃಷ್ಣಪ್ಪನವರು ಸಂಘಟನೆ ಅಂತ ಎಲ್ಲರೂ ಒಟ್ಟಾಗಿ ನಡೆಸ್ಕೊಂಡು ಹೋಗೋಣ ಅಂತ ಮಾತುಕತೆಯಿಂದ ನಾವು ಒಟ್ಟು ಕುಟುಂಬದಾಗಿ ಸಂಘಟನೆ ನಡೆಸ್ಕೊಂಡು ಬರ್ತಾಯಿದ್ರಿ ಆದರೆ ತಮ್ಮ ನಾನು ಒಂದು ಕಾರ್ಯದರ್ಶಿಯಾಗಿ ಆಗಿ ನನ್ನ ಗಮನಕ್ಕೆ ತರ್ದಿದ್ದಂಗೆ ಪದಾಧಿಕಾರಿಗಳು ಆಯ್ಕೆ ಮಾಡೋದು ಅವ್ರ ಮಂದಂತೆ ಸಂಘಟನೆ ಕಟ್ಕೊಂಡು ಹೋಗೋದು ಅವ್ರ ಮನೆ ಬಂದಂತೆ ಬೇಕಾದವ್ರು ಮಾತ್ರ ಅಲ್ಲಿ ಅವ್ರವ್ರಿಗೆ ಬೇಕಾದವರು ಮಾತ್ರ ಒಟ್ಟುಗೂಡಿಸ್ಕೊಂಡು ಮೀಟಿಂಗ್ ಮಾಡೋದು ಆ ರೀತಿ ನಡ್ಕೊಂಡು ಹೋಗ್ತಾಯಿದ್ರು ನನಗೂ ಒಂದು ಕರೀತಾ ಕರೀತಾಯಿರಲಿಲ್ಲ ಏನೂ ಇಲ್ಲ ಒಂದು ಫೋಟೋಗಳು ಹಾಕ್ಬೇಕಾದ್ರೂ ಅವರು ಉದ್ದೇಶಪೂರ್ವಕವಾಗಿ ಅವ್ರು ಬೇಕಾದವ್ರು ಮಾತ್ರ ಆಯ್ಕೆ ಮಾಡ್ಕೊಂಡು ಫೋಟೋಗಳು ಹಾಕ್ತಾಯಿದ್ರು ಹಂಗಾಗಿ ನನ್ನ ಗಮನಕ್ಕೆ ಬಂದಾಗ ನಾನು ಪ್ರಶ್ನೆ ಮಾಡಿದೆ ಯಾಕೆ ಸರ್ ನಾನು ಒಂದು ಕಾರ್ಯಾದರ್ಶ ಕಾರ್ಯಾಧ್ಯಕ್ಷಾಗಿದ್ದೀನಿ ನಾನು ಒಂದು ಸಂಘಟನೆ ಆಗಿದ್ದೀನಿ ನನ್ನ ಗಮನಕ್ಕೂ ಯಾಕೆ ಸರ್ ಒಂದು ತರ್ದಿರೋ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ ಇಲ್ಲ ಮೇಡಮ್ನವ್ರೆ ನೆಕ್ಸ್ಟಿಂದ ನಾವು ತೊಗೊಂಬರ್ತೀರಿ ಅಂತ ಇದೇ ಹೇಳ್ಕೊಂಬಂದರು ಒಂದು ವರ್ಷ ಆಯಿತು ಒಂದು ವರ್ಷ ಆದರೂ ದೇಕ್ಲು ಸಂಘಟನೆ ಬೆಳವಣಿಗೆ ಮಾಡ್ಕೊಂಬಂದಿಲ್ಲ ಅವರು ಪದಾಧಿಕಾರಿಗಳು ಆಯ್ಕೆ ಆಯ್ಕೆದಕ್ಕಲು ಮಾಡಿಲ್ಲ ನಮ್ಮ ಕಡೆ ನಂದಿ ಬಂದಂಥ ಹೆಣ್ಮಕ್ಳು ಸುಮಾರು ಜನ ಇದ್ದರು ಅವರು ಪದಾಧಿಕಾರಿಗಳು ಆಯ್ಕೆ ಮಾಡೋಕ್ಕೂ ಸಹ ಅವಕಾಶಗಳು ಮಾಡ್ಕೊಂಡು ಕೊಟ್ಟಿಲ್ಲ ಅವರು ಇಷ್ಟ ಬಂದಂಗೆ ಅವ್ರ ಮಂದ ಮನೆ ಬಂದಂತೆ ಅವರು ನಡೆಸ್ಕೊಂಡು ಹೋಗ್ತಾಯಿದ್ರು ಸಂಘಟನೆ ನಾವು ಸಂಘಟನೆಗೆ ಬರೋ ಉದ್ದೇಶ ಏನು ನಂದಿ ಬರೋಂಥ ಜನಕ್ಕೆ ಆಶ್ರಯ ಆಗಿ ನಿಲ್ಲ ಅಂಥ ಕೆಲಸ ನಾವು ಲೀಡ್ರಾದಂಥವ್ರು ಮಾಡಬೇಕಾಗಿರೋ ಅಂಥ ಕರ್ತವ್ಯ ನಮ್ಮದು ಹಂಗಾಗಿ ಸರ್ಕಾರದಿಂದ ಬರೋಂಥ ಯಾವುದೇ ಒಂದು ಸೌಲಭ್ಯಗಳು ದೇಕ್ಲು ಇದ್ರವರೆಗೂ ಒಂದು ಒದಗಿಸ್ಕೊಟ್ಟಿಲ್ಲ ಒಂದು ಹೋರಾಟ ಹೋರಾಟವೂ ಸಹ ನಿರ್ಮಿಸಿಲ್ಲ ಒಂದು ಪ್ರೋಗ್ರಾಮು ಫಂಕ್ಷನ್ನು ಯಾವುದಕ್ಕೂ ಅವರು ಸ್ಪಂದಿಸ್ತಾ ಇರಲಿಲ್ಲ ಫೋನ್ ಮಾಡಿದ್ರೆ ಫೋನ್ ಇರಲಿಲ್ಲ ಯಾವುದೇ ರೀತಿ ನಮ್ಗೆ ಒಂದು ರಾಜ್ಯಾಧ್ಯಕ್ಷರಾಗಿ ನಮಗೊಂದು ಸಹಕಾರ ಮಾಡ್ತಾ ಇರಲಿಲ್ಲ ಹಂಗಾಗಿ ನಾವು ಎಲ್ಲರೂ ಸೇರಿ ಸ್ವಾಮಿ ಅಣ್ಣರು ಭವಾನಿ ಪ್ರಸಾದ್ ಅಣ್ಣರು ಎಲ್ಲರೂ ತುಂಬ ಮನನೊಂದು ನಾವು ಬಂದಿರೋದು ಹೋರಾಟಕ್ಕೆ ಜನಗಳ ಸೇವೆ ಮಾಡೋದಕ್ಕೋಸ್ಕರ ಜನಗಳಿಗೆ ಯಾವ್ಯಾವ ರೀತಿ ಸೌಲಭ್ಯಗಳು ಬೇಕಾದ್ರನ್ನ ಪಡ್ಕೊಡೋದ್ರೋಸ್ಕರ ನಾವು ಮುಂದೆ ಬಂದು ಇನ್ನು ಮುಂದೆ ನಮ್ಮ ಸಂಘಟನೆಯಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರದೇ ಇರೋ ರೀತಿ ನಾವೆಲ್ಲ ಒಟ್ಟುಗೂಡ್ಕೊಂಡು ಸಂಘಟನೆ ಬೆಳೆಸ್ಕೊಂಡು ನಂದಿ ಬರೋ ಅಂಥ ಜನಕ್ಕೆ ಆಶ್ರಯ ಆಗಿ ನಿಲ್ಲೋ ಅಂಥ ಕೆಲಸ ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀರಿ ನಾವೆಲ್ಲರೂ ಪ್ರಜಾವಿಮೋಚನಾ ಚಳವಳಿ ಸಮುದಾಯವಾದ ಒಂದು ರಾಜ್ಯ ಸಮಿತಿಯ ಅಂಗವಾಗಿ ಆನೇಕಲ್ ಭಾಗದಲ್ಲಿ ಈ ಒಂದು ದಿನ ನಾವು ಒಂದು ಪ್ರೆಸ್ ಮೀಟನ್ನು ನಾವು ಮಾಡಬೇಕು ಅಂತೇಳಿ ಈಗಾಗಲೇ ದಿನಗಳಿಗೆಲ್ಲ ನಾವು ಮಾಹಿತಿ ನೀಡಿದ್ವಿ ಕಾರಣ ಏನಂದರೆ ನಮ್ಮ ಈ ಒಂದು ಸ ಪ್ರಜಾ ವಿಮೋಚನಾ ಚಳವಳಿ ಸಮುದಾಯವಾದ ಒಂದು ರಾಜ್ಯ ಸಮಿತಿಯ ಒಂದು ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ನೇಮಕಾತಿಯ ಬಗ್ಗೆ ನಾವು ಈಗಾಗಲೇ ಮಾಡಿದ್ದೀವಿ ಈಗಾಗಲೇ ನಮ್ಮ ಹಿರಿಯ ನಾಯಕರುಗಳು ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಈ ಮುಂದಿನ ದಿನಗಳಲ್ಲಿ ಈ ಒಂದು ರಾಜ್ಯದ ಉದ್ದಾಗಲಕ್ಕೂ ವಿಮೋಚನಾ ಚಳುವಳಿ ಸಮತಾವಾದದ ಹೋರಾಟಗಳು ಹಾಗೂ ಗ್ರಾಮ ಶಾಖೆಗಳು ಹಾಗೂ ಪದಾಧಿಕಾರಿಗಳ ಆಯ್ಕೆಗಳು ಹಾಗೂ ನೊಂದವರ ಬಡವರ ದಲಿತರ ಹಿಂದುಳಿದ ವರ್ಗದವರ ಪರವಾಗಿ ನಮ್ಮ ಒಂದು ಸಂಘಟನೆ ಹೋರಾಟ ಮಾಡ್ತೇವೆ ಅಂತ ಹೇಳುತ್ತಾ ಹಾಗೂ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಸೂಕ್ತ ಒಂದು ನಾಯಕರುಗಳ ಒಂದು ನೇಮಕಾತಿ ಮಾಡೋದ್ರ ಮುಖಾಂತರ ನಿಮ್ಮ ಒಂದು ಸಹಕಾರ ನಮಗೆ ಇರಲಿ ಅಂತ ಹೇಳ್ತಾ ಈ ಒಂದು ಪ್ರೆಸ್ ಮೀಟ್ಗೆ ತಾವೆಲ್ಲರೂ ಮಿತ್ರರು ಬಂದಿದ್ದೀರಾ ನಿಮ್ಮೆಲ್ಲರಿಗೂ ನಾವು ಒಂದು ವಂದನೆಯನ್ನು ತಿಳಿಸ್ತಾ ಇದ್ದೀವಿ ಸರ್ ಜೈ ಬಿ